Hi hello, welcome to Govitha aari embroidery classes and designs. ಇವತ್ತಿನ ನನ್ನ ಕ್ಲಾಸ್ ನಿಮಗೆ ಏನಂದರೆ ಬೇಸಿಕ್ಕಾಗಿ ಅಂದರೆ ಸ್ಟಾರ್ಟಿಂಗ್ ಸ್ಟಿಚಸ್ ಕಲಿಯೋಕ್ಕೆ ಬೇಸಿಕ್ ಏನು ನಿಮಗೆ ಮಟೀರಿಯಲ್ಸ್ ಬೇಕು ಅಂತ ಹೇಳ್ತಾ ಇದ್ದೀನಿ. ತುಂಬ ಮಟೀರಿಯಲ್ಸ್ ಬೇಕು, ಆದರೆ ನಿಮಗೆ ಬೇಸಿಕ್ಕಿಗೆ ಏನು ಬೇಕಂತ ಜಸ್ಟ್ ಈಗ ಕಲಿಯೋಕ್ಕೆ ಶುರುವಲ್ಲಿ ಏನು ಬೇಕಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಪಾಪ್ಲಿನ್ ಕ್ಲಾತ್ ಇದೆಯಲ್ಲ, ಪೆಟಿಕೋಟಿಗೆ ಎಲ್ಲ ಸ್ಟಿಚ್ಚಿಗೆ ತೊಗೊಳ್ತಾರೆ ನೋಡಿ, ಕಾಟನ್ ಪಾಪ್ಲಿನ್ ಕ್ಲಾತು. ಆ ಕ್ಲಾತನ್ನು ತೊಗೊಳ್ಬೇಕಾಗತ್ತೆ. ಅದು ಸ್ವಲ್ಪ ನಿಮಗೆ ಚೆನ್ನಾಗಿ ಬರುತ್ತೆ, ಅದು ಹರಿಯೋದಿಲ್ಲ, ನೀಡ್ಲೆಲ್ಲ ಹಾಕುವಾಗೆಲ್ಲ ನೀಡ್ಲಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ಆ ಥರ ಎಲ್ಲ ಫಸ್ಟ್ ನಿಮಗೆ ಕಲಿಯುವಾಗ ಈ ಥರ ಪಾಪ್ಲಿನ್ ಕ್ಲಾತಿಂದ ಕಲಿತ್ರೆ ಆಮೇಲೆ ಸಿಲ್ಕಲ್ಲಿ, ಕಾಟನ್ನಲ್ಲಿ, ಬೇರೆ ಬೇರೆ ಕ್ಲಾತ್ಗಳಲ್ಲೆಲ್ಲ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ಥರ ಪಾಪ್ಲಿನ್ ಕ್ಲಾತ್ ತೊಗೊಳ್ಳಿ. ಆಮೇಲೆ ಸೀವಿಂಗ್ ಥ್ರೆಡ್ ತೊಗೊಳ್ಳಿ. ಸೀವಿಂಗ್ ಥ್ರೆಡ್ ಒಂದು ಬೇಕಾಗುತ್ತೆ ನಿಮಗೆ. ಸೀವಿಂಗ್ ಥ್ರೆಡ್ಡಿಂದನೇ ಫಸ್ಟ್ ನೀವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಜರಿ ಥ್ರೆಡ್ಡು, ಸೀವಿಂಗ್ ಥ್ರೆಡ್ ನಂತರ ನಿಮಗೆ ಜರಿ ಥ್ರೆಡ್ ಇದೆಯಲ್ಲ, ಅದರಲ್ಲಿ ಪ್ರಾಕ್ಟೀಸ್ ಆಗುತ್ತೆ. ಜರಿ ಥ್ರೆಡ್ ನಂತರ ಸಿಲ್ಕ್ ಥ್ರೆಡ್ಡು, ಸಿಲ್ಕ್ ಥ್ರೆಡ್ ನಂತರ ಮತ್ತು ನಿಮಗೆ ಈ ಥರ ಪೈಪಿಂಗ್ ಥ್ರೆಡ್ ಒಂದು ಅವಶ್ಯಕತೆ ಇರುತ್ತೆ. ಹಾಗೆ ಫ್ಯಾಬ್ರಿಕ್ ಗ್ಲೂ ಕೂಡ ಅವಶ್ಯಕತೆ ಇರುತ್ತೆ. ಬೇಸಿಕ್ಕಾಗಿ ನಿಮಗೆ ಹೇಳ್ತಾ ಇರೋದು. ಹಾಗೆ ಎಲ್ಲ ಸೈಜಿದು ನೀಡ್ಲದೊಂದು ಬಾಕ್ಸ್ ಸಿಗುತ್ತೆ ಈ ಥರ. Big eye needle, small eye needle ಎಲ್ಲ ಥರ ಸೈಜ್ ಕೂಡ ಸಿಗುತ್ತೆ ಈ ಬಾಕ್ಸಲ್ಲಿ. ಈ ಥರ ಒಂದು ಬಾಕ್ಸ್ ತೊಗೊಂಬಿಡಿ. ಆಮೇಲೆ ಟೇಪ್ ತೊಗೊಳ್ಳಿ, ಓಕೆನಾ? ಅಳತೆ ಟೇಪ್ ತೊಗೊಳ್ಳಿ. ಅದು ಡಿಸೈನ್, ಕೆಲವೊಂದು ಡಿಸೈನಿಗೆ ಅಳತೆಗೆ ಬೇಕಾಗುತ್ತೆ ನಿಮಗೆ. ಹಾಗೆ ಕಟರನ್ನು ತೊಗೊಳ್ಳಿ, ಮತ್ತು ಸ್ಕೇಲು, ಪೆನ್ಸಿಲು ತೊಗೊಳ್ಳಿ, ಓಕೆನಾ? ನಿಮಗೆ ಪ್ರಾಕ್ಟೀಸಿಗೆ ಬೇಕಾಗುತ್ತೆ, ಶೇಪ್ಗಳೆಲ್ಲ ಹಾಕ್ಕೊಳ್ಳಿಕ್ಕೆ, ಸ್ಟ್ರೈಟ್ ಲೈನು, ಅಡ್ಡ ಲೈನೆಲ್ಲ ಹಾಕ್ಕೊಳ್ಳಿಕ್ಕೆ ಬೇಕಾಗುತ್ತೆ. ನಿಮಗೆ ಬೇಸಿಕ್ ಏನು ಬೇಕಂತ ಹೇಳ್ತಾ ಇರೋದು ಈಗ ನಿಮಗೆ ಶುರುವಾಗ ಕಲೀಲಿಕ್ಕೆ, ಓಕೆನಾ? ಕಲೀಲಿಕ್ಕೆ ನಿಮಗೆ ಏನೇನು ಬೇಕು, ಏನೇನು ಮುಖ್ಯವಾಗಿ ಅವಶ್ಯಕತೆ ಇರೋ ಮಟೀರಿಯಲ್ಸ್ ಮಾತ್ರ ಹೇಳ್ತಾ ಇದ್ದೀನಿ. ನೋಡಿ, ಅದು ದಾರ ಸುತ್ತಿದೆಯಲ್ಲ, ಅದು ಫೋರ್ಟೀನ್ ನಂಬರ್ದು ನೀಡ್ಲು, ಮತ್ತು ಇದು ತರ್ಟೀನ್ ನಂಬರ್ ನೀಡ್ಲು. ತುಲಿಪ್ ಜಪಾನ್ ಬ್ರ್ಯಾಂಡಿದು ತುಲಿಪ್ ನೀಡ್ಲು ಬರುತ್ತಲ್ಲ, ಅದರಲ್ಲಿ ತರ್ಟೀನ್ ಮತ್ತು ಫೋರ್ಟೀನ್ ತೊಗೋಬೇಕು. ಅದು ನಿಮಗೆ ಮೇನ್ ಬೇಕಾಗಿರೋ ನೀಡ್ಲುಗಳು, ಓಕೆ? ಅದು ಥ್ರೆಡ್ ನೀಡ್ಲು, ಓಕೆನಾ? ಥ್ರೆಡ್ ನೀಡ್ಲುಗಳವೆಲ್ಲ ಥ್ರೆಡ್ ವರ್ಕಿಗೆ ಯೂಸ್ ಮಾಡೋ ನೀಡ್ಲುಗಳು. ಹಾಗೆ twenty three twenty four Tulip Japan ಬ್ರ್ಯಾಂಡಿದು needle ಬರುತ್ತೆ. ಆ ನೀಡ್ಲು ನಿಮಗೆ ಬೀಡ್ಸ್ ನೀಡ್ಲು, ಬೀಡ್ಸಿಗೆ ಯೂಸ್ ಮಾಡೋ ನೀಡ್ಲುಗಳು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್, ಓಕೆನಾ? ಅದನ್ನು ನೀವು ತೊಗೊಳ್ಬೇಕಾಗತ್ತೆ. ಯಾಕೆಂದರೆ ನಿಮಗೆ ಪ್ರಾಕ್ಟೀಸ್ ಆದ ನಂತರ ನಿಮಗೆ ಫುಲ್ ಲೋಡು ಬೀಡ್ಸ್ ಇದೆಲ್ಲ ಸಿಗುತ್ತೆ ನಿಮಗೆ. ಫುಲ್ ತುಂಬ ತುಂಬ ಬೀಡ್ಸ್ ಎಲ್ಲ ಯೂಸ್ ಮಾಡೋವಂಥದ್ದು ನೋಡಿ ಈ ಥರ. ಈಗ ಐರನ್ ನೀಡ್ಲಿದೆಯಲ್ಲ, ಆ ಥರ ಬೀಡ್ಸಿಗೆ ಯೂಸ್ ಆಗುತ್ತೆ. ಇದು ಐರನ್ ನೀಡ್ಲು ನೋಡಿ, ಇದು ದೊಡ್ಡ ದೊಡ್ಡ ಬೋಟಿಕ್ಗಳಲ್ಲೆಲ್ಲ ಯೂಸ್ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಟರ್ನ್ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ ಅಂತೇಳಿ ಐರನ್ ನೀಡ್ಲನ್ನು ಜಾಸ್ತಿ ಯೂಸ್ ಮಾಡ್ತಾರೆ.
ಅಂತ ಐರನ್ ನೀಡ್ಲು ನೀವು ಪ್ರಾಕ್ಟೀಸಿಗೆ ಸ್ಟಾರ್ಟಿಂಗ್ ಐರನ್ ನೀಡ್ಲು ಮತ್ತು ತುಲಿಪ್ದು ಎಲ್ಲ ಥರ ನೀಡ್ಲಿಂದನೂ ಪ್ರಾಕ್ಟೀಸ್ ಮಾಡಿ ಮಾಡಿ ಆಗ ನಿಮಗೆ ತುಂಬ ಸುಲಭ ಆಗುತ್ತೆ. ಎಲ್ಲ ಥರ ನೀಡ್ಲಲ್ಲೂ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನಿಮಗೆ ವರ್ಕ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಕಷ್ಟ ಅನಿಸಲ್ಲ. ಒಂದು ಸತಿ ಆ ನೀಡ್ಲಿಲ್ಲ ಈ ನೀಡ್ಲ ಈ ನೀಡ್ಲು ಬೇಕಾಗುತ್ತೆ ಅಂತ ಹೇಳಿ ಕನ್ಫ್ಯೂಸ್ ಆಗೋದೇನು ಬೇಡ. ಎರಡು ನೀಡ್ಲಲ್ಲಿ ತುಲಿಪ್ ಜಪಾನ್ ನೀಡ್ಲು ತರ್ಟೀನ್ ಮತ್ತು ಫೋರ್ಟೀನ್ ಸಿಲ್ಕ್ ಥ್ರೆಡ್ ಥ್ರೆಡ್ ನೀಡ್ಲದು ಮತ್ತು twenty three twenty four beads needle. ಹಾಗೆ ಇದು ನೋಡಿ, ಇದು beads needle, iron beads needle. ಇದು ಫುಲ್ ಲೋಡೆಡ್ ಲೋಡೆಡ್ ಅಂದರೆ ಫುಲ್ ಲೋಡ್ ಮಾಡಿಬಿಟ್ಟು ಸ್ಟಿಚ್ ಮಾಡೋವಂಥದ್ದು. ಇದು ನೋಡಿ, ಇದು ಇದು ಕೂಡ ಬೀಡ್ಸ್ ನೀಡ್ಲು ಮತ್ತು ಮತ್ತು ಜರ್ದೋಸಿ ನೀಡ್ಲು. ಜರ್ದೋಸಿ ವರ್ಕ್ ಮಾಡ್ತೀವಲ್ಲ, ಅದು ತೆಳು ಇರುತ್ತೆ ತುಂಬ, ಅದು ಕೂಡ ಹೋಲ್ ತುಂಬ ತೆಳು ಇರುತ್ತೆ ಜರ್ದೋಸಿ. ಇದಿಷ್ಟು ನಿಮಗೆ ಬೇಸಿಕ್ಕಾಗಿ ಬೇಕಾಗಿರೋ ಮಟೀರಿಯಲ್ಸ್, ಅಂದರೆ ಸ್ಟಾರ್ಟಿಂಗ್ ಕಲೀಲಿಕ್ಕೆ ಬೇಕಾಗಿರೋ ಮಟೀರಿಯಲ್ಸ್. ಆಮೇಲೆ ನಿಮಗೆ ಏನೇನು ಬೇಕಂತ ಮತ್ತೆ ವರ್ಕ್ ಸ್ಟಾರ್ಟ್ ಆಗುವಾಗ ಒಂದೊಂದೇ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಹೋಗ್ತೀನಿ. ಆ ವರ್ಕಿನ ಪ್ರಕಾರ ನೀವು ಐಟಮ್ ತಗೊಳ್ತಾ ಹೋಗಿ, ಸುಮ್ಮನೆ ಎಲ್ಲದಕ್ಕೂ ದುಡ್ಡು ಹಾಕಿ ವೇಸ್ಟ್ ಮಾಡೋದು ಬೇಡ. ಇದಿಷ್ಟು ಮೇಯ್ನಾಗಿ ತಗೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ರಿಪ್ಲೈ ಮಾಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, bye.